ಇಂದು ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಪತ್ತೇಪುರ ಜಾಗೀರ ವೆಂಕಟಾಪುರ ಗ್ರಾಮದಲ್ಲಿ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಸನಗೌಡ ದದ್ದಲ್ ರವರು ಜಾಗೀರ ವೆಂಕಟಾಪುರ ಇಂದ ಪತ್ತೇಪುರ ಗ್ರಾಮದವರೆಗೆ ಬಿಟಿ ರಸ್ತೆ ಕಾಮಗಾರಿಗೆ ಹಾಗೂ ಪತ್ತೇಪುರದಿಂದ ರಾಯಚೂರು ಹೋಗುವ ರಸ್ತೆ ನಿರ್ಮಾಣ ಕಾಮಗಾರಿಗೆ ಅಪೆಂಡಿಕ್ಸ್ ಇ ಇಂದ ಡಾಂಬೀಕರಣ ಮತ್ತು 2 ಬ್ರಿಡ್ಜ್ ಕಾಮಗಾರಿಗಳನ್ನು ಮಾಡಬೇಕೆಂದು ಬಸನಗೌಡ ದದ್ದಲ್ ಕಾಮಗಾರಿ ಪೂಜೆ ಸಂದರ್ಭದಲ್ಲಿ ತಿಳಿಸಿ ಮಾನ್ಯ ಜನಪ್ರಿಯ ಶಾಸಕರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು ಶಂಕರಪ್ಪ ಗೌಡ, ಸುಭಾಷ್ ಗೌಡ, ಚಿನ್ನಾರೆಡ್ಡಿ, ಲಕ್ಷ್ಮೀಕಾಂತ ರೆಡ್ಡಿ, ಮಲ್ಲಿಕಾರ್ಜುನ ನಾಯಕ್, ನರಸಿಂಹ ನಾಯಕ್, ತಿಮ್ಮಪ್ಪ ನಾಯಕ್, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಜಾಗೀರ್ ವೆಂಕಟಾಪುರ ಗ್ರಾಮದ ಇವತ್ತೇನು ಗ್ರಾಮದಲ್ಲಿ ರಾಯಚೂರಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ರಸ್ತೆ ಹದಗೆಟ್ಟಂತ ರಸ್ತೆ ಇತ್ತು. ಹಾಗಾಗಿ ಬಹುದಿನಗಳಿಂದ ಬೇಡಿಕೆ ಇರುವಂತ ಈ ರಸ್ತೆಗೆ ಇವತ್ತು ಏನು ನಮಗೆ ಅರಳಾಪುರ ಹೋಗುವಂತ ರಸ್ತೆ ಅಲ್ಲಿದೆ, ಲಾಸ್ಟ್ ಹಳ್ಳದಲ್ಲಿ, ಅಲ್ಲಿಂದ ಪ್ರಾರಂಭ ಆಗಿ ಅಲ್ಲಿ ಏನು ನಮಗೆ ಡೌನ್ ಇದೆ ಅಲ್ಲಿ 1 ಮೀಟರ್ ಅನ್ನ ಹೈಟ್ ಮಾಡಿ ಆ ಬ್ರಿಡ್ಜ್ ಲೆವೆಲ್ಗೆ ಆ ರಸ್ತೆಯನ್ನ ತಗೊಂಡು ಅಲ್ಲಿಂದ ಪ್ರಾರಂಭ ಮಾಡಿ ಅಪ್ ಟು ನಾವು ಪತ್ಯಾಪುರ ಈ ಕಡೆ ಹಳ್ಳದ ಈ ಕಡೆವರೆಗೆ ಈ ರಸ್ತೆ 5 ಕೋಟಿ ರೂಪಾಯಿಗಳನ್ನ ರಸ್ತೆ ಆಗ್ತದ. ಅದಾದ ನಂತರ ಮತ್ತೆ 5 ಕೋಟಿ ರೂಪಾಯಿಗಳನ್ನ ಅಪೆಂಡಿಕ್ಸ್ ಏರಿಯಾದಲ್ಲಿ ಇಟ್ಟು ಒಂದು ಬ್ರಿಡ್ಜ್ ಅನ್ನ ಏನು ಪತ್ಯಾಪುರ ಹಳ್ಳದಲ್ಲಿ ಹೋದು ಮಳೆಗಾಲದ ಸಂದರ್ಭದಲ್ಲಿ ಒಬ್ರೇನ್ ಮರಣವನ್ನು ಹೊಂದಿದ್ರು. ಹಾಗಾಗಿ ಆವತ್ತು ಏನು ಆಕಸ್ಮಿಕ ಘಟನೆಗಳನ್ನ ಮಳೆ ಬಂದಂತ ಸಂದರ್ಭದಲ್ಲಿ ಆಯಿತು. ಹಾಗಾಗಿ ಆವತ್ತಿನ ಸಂದರ್ಭದಲ್ಲಿ ನೋಡಿದಾಗ ಬ್ರಿಡ್ಜ್ ಅನ್ನ ಅವಶ್ಯಕತೆ ಇದೆ ಅಂತೇಳಿ ಇವತ್ತು ಅದು 1 ಕೋಟಿ ರೂಪಾಯಿಗಳನ್ನ ಬ್ರಿಡ್ಜು ಮತ್ತು ರಸ್ತೆ ಏನು ನಮಗೆ ಅಲ್ಲಿ ಮಾರಮ್ಮಗುಡಿ ಆ ಕಡೆ ನಿಂತಿದೆ, ರಾಯಚೂರು ಕಡೆಯಿಂದ ಏನೋ ಬಂದಿದೆ, ಅಲ್ಲಿವರೆಗೆ ಸಂಪೂರ್ಣ.